ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹದಿನೈದನೇ ಕಂತಿನ ಹಣ ಜಮಾ ಆಗಿರುವಂಥ ಬಗ್ಗೆ ಮಾಹಿತಿನ ಲೈವ್ ಪ್ರೂಫ್ ಆಗಿ ತಿಳಿಸಿಕೊಡ್ತಾ ಇರುವಂಥದ್ದು. ಹದಿನೈದನೇ ಕಂತಿನ ಹಣ ಒಂದು ಜಮಾ ಆಗಿದೆ ಅಥವಾ ಇಲ್ಲ ಅನ್ನೋದು ನಿಮಗೂ ಕೂಡ ಕನ್ಫರ್ಮ್ ಒಂದು ಲೈವ್ ಪ್ರೂಫ್ ಇರಲಾರ್ದೆ ನಾನು ಯಾವುದೇ ಮಾಹಿತಿ ತಿಳಿಸೋಲ್ಲ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಈಗ ನನ್ನ ಹತ್ರ ಒಂದು ಲೈವ್ ಪ್ರೂಫ್ ಸಿಕ್ಕಿರುವಂಥದ್ದು, ನಮಗೂ ಕೂಡ ಒಂದು ಹಣ ಬಂದಿರುವಂಥ ಮಾಹಿತಿ ಸಿಕ್ಕಿರುವಂಥದ್ದು. ಅದಕ್ಕಾಗಿ ಈಗ ನಿನ್ನೆ ಹನ್ನೆರಡನೇ ತಾರೀಕು ಜಮಾ ಆಗಿರುವಂಥ ಮಾಹಿತಿ ನನ್ನ ಹತ್ರ ಇದೆ. ಅದು ಅದು ಕೂಡ ನಾನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಒಂದು ಹಿಂದ್ಗಡೆ ಹಾಕಿರ್ತೀನಿ ನೋಡಿ, ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ. ಅದರ ಮೆಸೇಜ್ನ ನೀವು ಕೂಡ ನೋಡ್ಕೊಳ್ಬೋದು. ಹತ್ತನೇ ತಾರೀಕಿನಿಂದ ಹದಿನೈದನೇ ಕಂತಿನ ಹಣ ಜಮಾ ಆಗ್ತಾ ಇರುವಂಥದ್ದು. ನಾನು ಮೊದಲು ಕೂಡ ಹೇಳಿದ್ದೆ, ಹದಿನೈದನೇ ಕಂತಿನ ಹಣ ಈಗ ಯಾವಾಗೂ ಕೂಡ ಬಿಡುಗಡೆ ಆಗೋದಿಲ್ಲ, ಹತ್ತನೇ ತಾರೀಕಿನ ನಂತರ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದೆ. ಹತ್ತನೇ ತಾರೀಕಿನಿಂದ ಈಗ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಜಮಾ ಆಗ್ತಾ ಇರುವಂಥದ್ದು. ಇವತ್ತು ಕೂಡ ಜಮಾ ಆಗುತ್ತೆ ಮತ್ತು ನಾಳೆ ಕೂಡ ಜಮಾ ಆಗುತ್ತೆ. ಇನ್ನು ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ ಇವತ್ತಾಗ್ಬೋದು, ಯಾವ ಸಂದರ್ಭದಲ್ಲಿ ಆಗುತ್ತೋ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಿಮಗೇನಾದರೂ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ನಿಮಗೆ ಇನ್ನೂ ಎರಡು ಮೂರು ದಿನದಲ್ಲಿ ಕೂಡ ನಿಮಗೂ ನಿಮ್ಮ ಖಾತೆಗೆ ಕೂಡ ಜಮಾ ಆಗುತ್ತೆ. ಈಗ ನೋಡಿ, ಇಲ್ಲಿ ಜಮಾ ಆಗಿರುವಂಥ ಮಾಹಿತಿ ನಾನು ಸೈಡಲ್ಲಿ ಹಾಕಿದ್ದೀನಿ, ನೀವು ನೋಡ್ಕೊಳ್ಬೋದು. ನಿನ್ನೆ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹನ್ನೆರಡು ಪ್ಲಸ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತು, ನಿನ್ನೆ ದಿನಾಂಕ ಕೂಡ ಅದೇ ರೀತಿ ಬಂದಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ದಿನಾಂಕ ಕೂಡ, ಹನ್ನೆರಡು ಪ್ಲಸ್ ಹನ್ನೆರಡು, ಡೇಟ್ ಹನ್ನೆರಡು ಮತ್ತು ತಿಂಗಳು ಹನ್ನೆರಡು, ಎರಡು ಪ್ಲಸ್ ಮಾಡಿದರೆ ನಿಮಗೆ ಸಿಗುವಂಥದ್ದು ಇಪ್ಪತ್ತ್ನಾಲ್ಕು, ವರ್ಷ ಕೂಡ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದೇ ರೀತಿಯಾಗಿ ನಿನ್ನೆ ಎರಡು ಸಾವಿರ ರೂಪಾಯಿ ಬಂದು ಜಮಾ ಆಗಿದೆ ಖಾತೆಗೆ. ಅದಕ್ಕಾಗಿ ದಯವಿಟ್ಟು ಯಾರಿಗೆ ಒಂದು ಇನ್ನೂ ಅಮೌಂಟ್ ಜಮಾ ಆಗಿಲ್ಲ, ಒಂದು ಸ್ವಲ್ಪ ವೆಯ್ಟ್ ಮಾಡಿ. ನಿಮ್ಮ ಖಾತೆಗೆ ಕೂಡ ಆದಷ್ಟು ಬೇಗ ಎರಡು ಸಾವಿರ ರೂಪಾಯಿ ಹದಿನೈದನೇ ತಾರೀಕು ಒಳಗಡೆ ಬಹುಶಃ ಎಲ್ರಿಗೂ ಜಮಾ ಆಗಬಹುದು. ಇಲ್ಲಿ ಯಾರಿಗೆ ಜಮಾ ಆಗಿಲ್ಲ, ನಮ್ಗೆ ಬಂದಿಲ್ಲ ಅಂತ ಏನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಆದಷ್ಟು ಬೇಗ ಯಾವಾಗ ಬೀಳುತ್ತೆ ಅಮೌಂಟ್ ಅಂತ ಬೇರೆದವ್ರದ್ದು ಮಾಹಿತಿ ಹೇಳ್ತಾಯಿದ್ರು. ಆದರೆ ನನ್ನ ಹತ್ರ ಲೈವ್ ಪ್ರೂಫ್ ಇರಲಿಲ್ಲ, ಯಾವುದೇ ಒಂದು ಮೆಸೇಜ್ ಕೂಡ ಬಂದಿರಲಿಲ್ಲ. ಅದಕ್ಕಾಗಿ ನಿನ್ನೆನೇ ಮಾಹಿತಿ ತಿಳಿಸೋಣ ಅಂತಂದೆ. ಆರು ಗಂಟೆ ನಂತರ ಬಂತು. ನಾನು ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆರು ಗಂಟೆ ಎಷ್ಟು, ಆರು ಗಂಟೆ ಹನ್ನೊಂದು ನಿಮಿಷಕ್ಕೇನೋ ಅಮೌಂಟ್ ಜಮಾ ಆಗಿದೆ. ಆರು ಏಳು ಆರು ಏಳು ಆರು ನಿಮಿಷ, ಇದು ಆರು ಗಂಟೆ ಏಳು ನಿಮಿಷಕ್ಕೆ ಅಥವಾ ಹನ್ನೊಂದು ನಿಮಿಷಕ್ಕೋ ಜಮಾ ಆಗಿದೆ. ನೋಡಿ, ಇಲ್ಲಿ ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ, ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ನಿಮಗೂ ಕೂಡ ಅಮೌಂಟ್ ಬರುತ್ತೆ, ಏನು ಭಯ ಪಡೋಕ್ಕೆ ಹೋಗಬೇಡಿ. ಮತ್ತು ಆದಷ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳು ಪರಿಶೀಲನೆ ಮಾಡಿಕೊಳ್ಳಿ, ಆ್ಯಕ್ಟಿವ್ ಇದೆಯಾ ಅಥವಾ ಇಲ್ಲ ಅಂತ. ನಿಮ್ಮ ಕಾ ಎಲ್ಲ ದಾಖಲೆಗಳು ಸರಿಯಾಗಿದ್ದರೆ ನಿಮಗೂ ಕೂಡ ಇವತ್ತು ಬೀಳ್ಬೋದು ಅಥವಾ ನಾಳೆ ಬೀಳ್ಬೋದು. ಯಾರಿಗೆ ಬಿದ್ದಿದೆ ಅವರು ಕ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನನಗೂ ಬಂದಿದೆ ಅಂತ ಮತ್ತು ಯಾವ ಡಿಸ್ಟಿಕ್ನವರಿಗೆ ಬಂದಿದೆ ಅಂತ. ನಿನ್ನೆ ನನಗೆ ಬಂದಿರುವಂಥದ್ದು ನಮ್ಮ ಡಿಸ್ಟಿಕ್ ಬಂದು ಯಾದಗಿರಿ. ಯಾದಗಿರಿಯವರಿಗೆ ನಿನ್ನೆ ಅಮೌಂಟ್ ಜಮಾ ಆಗಿದೆ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.